ಡ್ರೋನ್ ಹಾರಿಸ್ತಿರುವ ಈ ಯುವತಿಯರು ಸದ್ಯ ಕೊಪ್ಪಳ ಜಿಲ್ಲೆಯಲ್ಲಿ ಡ್ರೋನ್ ಸಖಿಯರು ಎಂದೇ ಪರಿಚಿತ ಆಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ನಮೋ ಡ್ರೋನ್ ದೀದಿ ಯೋಜನೆಯಡಿ ಕೊಪ್ಪಳ ಜಿಲ್ಲೆಯ ಹನ್ನೆರಡು ಯುವತಿಯರು ತರಬೇತಿ ಪಡೆದು ಸ್ವಾವಲಂಬಿ ಜೀವನ ಕಂಡುಕೊಂಡಿದ್ದಾರೆ. ಕೃಷಿಯಲ್ಲಿ ಡ್ರೋನ್ ಬಳಕೆ ಬಗ್ಗೆ ತರಬೇತಿ ಪಡೆದು ಬಾಡಿಗೆ ಆಧಾರಿತ ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಮಾಡುತ್ತಿರುವ ಯುವತಿಯರು ಸ್ವಾವಲಂಬಿ ಜೀವನ ಮಾಡ್ತಿದ್ದಾರೆ. ಗಂಗಾವತಿ ತಾಲೂಕಿನ ಹೇರೂರು, ಕೆಸರಹಟ್ಟಿ, ಹಣವಾಳ್, ಹೊಸ್ಕೋರ, ಶ್ರೀರಾಮನಗರ, ಮರಳಿ ಮತ್ತು ಚಿಕ್ಕಜಂತಕಲ್, ಕಾರಟಗಿ ತಾಲೂಕಿನ ಬೂದಗುಂಪ ಮತ್ತು ಮುಷ್ಟೂರು, ಕುಕನೂರು ತಾಲೂಕಿನ ಮಸಬಹಂಚಿನಾಳ್ ಮತ್ತು ಎರೆಹಂಚಿನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಟ್ಟು ಹನ್ನೆರಡು ಯುವತಿಯರು ಸದ್ಯ ಡ್ರೋನ್ ಸಖಿಯರಾಗಿದ್ದಾರೆ. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಎನ್ಆರ್ಎಲ್ ಎಂ ಯೋಜನೆಯಡಿ ಸ್ವಸಹಾಯ ಸಂಘದ ಸದಸ್ಯತ್ವ ಪಡೆದ ಯುವತಿಯರು ಡ್ರೋನ್ ತರಬೇತಿ ಪಡೆದಿದ್ದಾರೆ.
ಹಾಂ, ಓಕೆ, ಕೆಳಗಿಡಿ. ಒಂದು ನಿಮಿಷ, ನಿಧಾನ. ಓಕೆ, ಒಂದು ಅಷ್ಟು. ಓಕೆ ಮೇಡಮ್, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಓಪನ್ ಮಾಡಿ. ಹಾಂ, ಸರಿ, ಆಯ್ತು. ಹ್ಞೂ,
ಸ್ವಲ್ಪ ಆಯ್ತು ಅಷ್ಟೇ.
ಹಾಕಿ. ಸ್ಟಾರ್ಟ್. ಸ್ಟಾರ್ಟ್. ಅವರು ಬರ್ರಿ ಕಡೆ. ಅದೇ ನೋಡ್ತಾರೆ, ಮಷಿನ್ ನೋಡ್ತಾರೆ. ಓಕೆ.
ಕೇಂದ್ರ ಸರ್ಕಾರದ ನಮೋ ದೀದಿ ಡ್ರೋನ್ ಅಂತೇಳಿ ಸ್ಕೀಮಲ್ಲಿ ಈ ಒಂದು ಮಹಿಳೆಯರ ಸ್ವಾವಲಂಬಿ ಜೀವನ ಸಾಗಿಸ್ಲಿಕ್ಕೆ ಅವರಿಗೆ ಸುಮಾರು ಇಪ್ಪತ್ತು ದಿನಗಳ ಕಾಲ ತರಬೇತಿ ಜೊತೆಗೆ ಅವರಿಗೆ ತರಬೇತಿ ಸರ್ಟಿಫಿಕೇಟನ್ನು ಕೊಡೋದ್ರ ಮೂಲಕ ಅವರಿಗೆ ಉಚಿತವಾಗಿ ಡ್ರೋನನ್ನು, ಜನ್ರೇಟನ್ನು, ಅವ್ರಿಗೆ ವೆಹಿಕಲನ್ನು ಕೊಡೋದ್ರ ಮೂಲಕವಾಗಿ ಮಹಿಳೆಯರು ಈ ಒಂದು ಪೆಸ್ಟಿಸೈಡ್ಸನ್ನು ಸಿಂಪಡಣೆ ಮಾಡ್ಕೊಳ್ಳಿಕ್ಕೆ, ಡ್ರೋನ್ ಫ್ಲೈ ಮಾಡ್ಕೊಳ್ಳಿಕ್ಕೆ ಅವರಿಗೆ ಒಂದು ಅವಕಾಶ ಇದೆ. ಈ ಒಂದು ಹನ್ನೆರಡು ಜನ ಮಹಿಳೆಯರು, ಸ್ವಸಹಾಯ ಸಂಘದ ಮಹಿಳೆಯರು ತರಬೇತಿ ಪಡೆದು ಅವರು ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಭತ್ತದ ಹೊಲಗಳಿಗೆ ಸಿಂಪಡಣೆ ಮಾಡಲಿಕ್ಕೆ ಅವರು ಮಾಡ್ತಾಯಿದ್ದಾರೆ. ಅದರಿಂದ ಸ್ವಾವಲಂಬನೆ ಜೀವನ ಮಾಡಿಸ್ ಮಾಡಿಸ್ತಾಯಿದ್ದಾರೆ. ಅದರಿಂದ ಅವರು ಒಳ್ಳೆಯ ಉತ್ತಮ ರೀತಿಯಿಂದ ಆದಾಯ ಕೂಡ ಗಳಿಸ್ತಾ ಇದ್ದಾರೆ.
ಬದುಕು ಕಟ್ಕೊಂಡು ಜೀವನ ಮಾಡ್ತಾರೆ.
ಅದನ್ನು ಬದುಕು ಕಟ್ಕೊಂಡು ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಜೊತೆಗೆ ಅವರು ನಮ್ಮ ತಾಲೂಕಿನಲ್ಲಿ ಹನ್ನೆರಡು ಜನ ಮಹಿಳೆಯರು ತರಬೇತಿ ಜೊತೆಗೆ ಉದ್ಯೋಗವನ್ನು ಕೂಡ ಕಲ್ಪಿಸ್ಕೊಂಡಿದ್ದಾರೆ.
ಆರ್ಥಿಕ. ನಿಮ್ಮ ಹೆಸರು ಸರ್?
ರಾಮರೆಡ್ಡಿ ಪಾಟೀಲ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ, ಗಂಗಾವತಿ.
ನನಗೆ ಇಫ್ಕೋ ಕಂಪ್ನಿಯವರು ಡ್ರೋನ್ ತರಬೇತಿ ಕೊಟ್ಟಿದ್ದರು. ಸುಮಾರು ಇಪ್ಪತ್ತು ದಿನಗಳ ಕಾಲ ಮೈಸೂರಲ್ಲಿ ಮತ್ತು ಹೊಸೂರಲ್ಲಿ ಟ್ರೈನಿಂಗ್ ತರಬೇತಿ ನೀಡಿದರು.
ಹ್ಞೂ
ಆಮೇಲೆ ನಮಗೆ ಡ್ರೋನು ನಮೋ ಡ್ರೋನ್ ದೀದಿ ಸ್ಕೀಮ್ನಿಂದ ಡ್ರೋನ್ ಕೊಟ್ಟಿದ್ದರು.
ಹ್ಞೂ
ಈ ಡ್ರೋನ್ ಎಲ್ಲ ಮಹಿಳೆಯರಿಗೂ ತುಂಬ ಉಪಯೋಗ ಆಗುತ್ತದೆ.
ಚೂರು
ಇಂತಹ ಸ್ಕೀಮ್ನಿಂದ ಎಲ್ಲ ಗ್ರಾಮೀಣ ಮಹಿಳೆಯರಿಗೂ ಸದುಪಯೋಗ ಪಡೆಯಬೇಕು. ಈ ಇದರಿಂದ ಬರುವ ಆದಾಯದಿಂದ ನಾವು ಒಳ್ಳೆ ಉತ್ತಮ ಜೀವನವನ್ನು ಸಾಗಿಸುತ್ತಿದ್ದೇವೆ. ಇಂತಹ ಸ್ಕೀಮ್ನಿಂದ ಎಲ್ಲರಿಗೂ ಉಪಯೋಗವಾಗುತ್ತದೆ.
ಯೋಜನೆಗಳು
ಇನ್ನು ಮುಂದೆ ಇಂತಹ ಸ್ಕೀಮ್ ಕಂಟಿನ್ಯೂ ಮಾಡಬೇಕು ಅಂತ ನಾವು ಕೋರ್
ಎಷ್ಟು ಜನ ಸಿಕ್ಕಿದೆ ಮೇಡಮ್ ಇದು?
ನಾವು ನಮ್ಮ ಅದರಲ್ಲಿ ಟೋಟಲ್ ಹತ್ತು ಜನ ತಗೊಂಡಿದ್ವಿ.
ಹ್ಞೂ
ಹಿಂಗೆ ಅದ ಒಂದು ಬ್ಯಾಚ್ ಒಂದು ಬ್ಯಾಚ್ ಆ ಥರ ಫೋರ್ ಬ್ಯಾಚ್ ತಗೊ ಮಾಡ್ಕೊಂಡಿದ್ರು.
ಹ್ಞೂ
ಟೋಟಲ್ಲು ಫ ನಲವತ್ತು ಜನ ಡ್ರೋನ್ ಟ್ರೈನಿಂಗು ತಗೊಂಡಿದ್ರು ಇಫ್ಕೋ ಕಂಪ್ನಿನಿಂದ.
ಏನು ಕಷ್ಟ ಅನಿಸ್ತಾ? ಕಷ್ಟ ಅನಿಸ್ತಾ ಏನು?
ಇಫ್ಕೋ ಕಂಪ್ನಿನಿಂದ.
ಕಷ್ಟ ಅನಿಸ್ತಾ ಟ್ರೈನಿಂಗ್?
ಹಾಂ, ಜಿ ಜನರಲ್ ಏರೋನಾಟಿಕ್. ಹಾಂ, ಕಾಸ್ಟ್ ಕಾಸ್ಟ್ ಏನು
ಅದು ಭಾಳ ಈಸಿ ಅನಿಸ್ತಾ, ಕಷ್ಟ ಅನಿಸ್ತಾ, ಹಾರ್ಡ್ ಅನಿಸ್ತಾ?
ಹಾಂ, ತುಂಬ ಸುಲಭವಾಗಿ ಆಗಿದೆ ಅದು.
ಹ್ಞೂ
ಭಾಳ ಏನು ಕಷ್ಟ ಏನೂ ಇಲ್ಲ.
ಹ್ಞೂ
ನಮಗೂ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದರು.
ಹಾಂ
ಅದರಿಂದ ನಾವು ಸುಲಭವಾಗಿ ಸ್ಪ್ರೇ ಮಾಡೋಕೆ ಅನುಗುಣವಾಗಿದೆ. ಆಮೇಲೆ ಲೇಬರ್ನಿಂದ ತುಂಬ ಫಾರ್ಮರ್ಗೆ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಂ
ಇದರಿಂದ ಲೇಬರ್ಗೆ ಅಷ್ಟು ಒಂದು ಕಷ್ಟ ಆಗಲ್ಲ. ಈ ಡ್ರೋನೇ ಒಂದು ಅವ್ರು ನಾಲ್ಕು ದಿನ ಮಾಡೋ ಕೆಲಸ ಡ್ರೋನಿಂದ ನಾವು ಜಸ್ಟ್ ಒಂದು ದಿನದಲ್ಲಿ ಮಾಡ್ಬೋದು.
ಹಾಂ.
ದಿನಕ್ಕೂ ತರ್ಟಿ ಏಕರ್ಸ್.